ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಸಮೀಕ್ಷೆ ಕಾರ್ಯ ಇನ್ನು ಮೂರು ದಿನದಲ್ಲಿ ಮುಗಿಯುತ್ತೆ. ಬಟ್ ಆ್ಯಪು ಮೊನ್ನೆ ಅಪ್ಡೇಟ್ ಆಗಿದೆ. ಯಾಕೆ ಅಂತ ಹೇಳಿದರೆ ಅದರಲ್ಲೊಂದು ಹೊಸ ಫೀಚರ್ ಆ್ಯಡ್ ಆಗಿದೆ, ಅಪ್ಡೇಟ್ ಕಂಪ್ಲೀಟೆಡ್ ಸರ್ವೆ ಅಂತ. ನಾವು ಸಮೀಕ್ಷೆಗೆ ಹೋದಾಗ ಸೊನ್ನೆಯಿಂದ ಆರು ವರ್ಷದ ಒಳಗೆ ಇರುವಂತಹ ಮಕ್ಕಳ ಸಮೀಕ್ಷೆ ಆಧಾರ್ ಕೊರತೆಯಿಂದ ಇರಬಹುದು ಅಥವಾ ಬರ್ತ್ ಸರ್ಟಿಫಿಕೇಟ್ ಕೊರತೆಯಿಂದ ಇರಬಹುದು ಅಥವಾ ಒಂದು ತಾಂತ್ರಿಕ ಕಾರಣದಿಂದಾಗಿ ಆ ಮಕ್ಕಳ ಸಮೀಕ್ಷೆ ಆಗಿರೋದಿಲ್ಲ. ಬಟ್ ಆ ಮಕ್ಕಳನ್ನು ಸಹ ಈಗ ನಾವು ಸಮೀಕ್ಷೆಗೆ ಸೇರಿಸ್ಕೊಳ್ಳಬಹುದು. ಹಾಗಾಗಿ ಒಂದು ಹೊಸ ಫೀಚರ್ ಆ್ಯಡ್ ಆಗಿದೆ. ಆ ಮಕ್ಕಳನ್ನ ನಾವು ಹೇಗೆ ಮಕ್ಕಳನ್ನ ಹೊರತುಪಡಿಸಿ ನಾವು ಹೋದಾಗ ಆ ಮನೆಯಲ್ಲಿ ಬೇರೆ ಸದಸ್ಯರು ಇಲ್ಲದೆ ಅಥವಾ Aadhaar card O T P ಹೇಳೋಕ್ಕಾಗ್ದಲೇ ಇರೋರು ಸಹ ನಾವು ಮತ್ತೆ ಸಮೀಕ್ಷೆಗೆ ಸೇರಿಸ್ಕೋಬಹುದು. ಅವರ ಕುಟುಂಬದ ಸಮೀಕ್ಷೆ ಒಳಗಡೆನೆ ನಾವು ಸೇರಿಸ್ಕೋಬಹುದು. ಹೇಗೆ ಅನ್ನೋದು ನೋಡೋಣ. ಫಸ್ಟು ನೀವು ಆ್ಯಪನ್ನು ಅಪ್ಡೇಟ್ ಮಾಡ್ಕೊಂಡಿರಬೇಕು, ತ್ರೀ ಪಾಯಿಂಟ್ ಒನ್ ಝೀರೋನಲ್ಲಿರಬೇಕು. ನೆಕ್ಸ್ಟು ಆ್ಯಪ್ ಓಪನ್ ಮಾಡಿ. ಆ್ಯಪ್ ಓಪನ್ ಮಾಡಾದಮೇಲೆ ಕೆಳಗಡೆ ನೋಡಿ, start new survey, update completed survey ಅಂತ ಎರಡು ಆಪ್ಷನ್ಸ್ ಇದೆ. ನಾವು ಹೊಸ ಸರ್ವೆ ಮಾಡಬೇಕು ಅಂತ ಹೇಳಿದರೆ ಸ್ಟಾರ್ಟ್ ನ್ಯೂ ಸರ್ವೆ ಕೊಡಬೇಕು, ಇಲ್ಲ ಮಕ್ಕಳನ್ನ ಆ್ಯಡ್ ಮಾಡ್ಕೋಬೇಕು, ಅಥವಾ ನಾವು ಸಮೀಕ್ಷೆ ಮಾಡಿರುವಂತಹ ಮನೆಯಲ್ಲಿ ಯಾರಾದರೂ ಒಬ್ಬರು ಮಿಸ್ ಆಗಿದ್ರು ಸಹ ನಾವು ಸಮೀಕ್ಷೆ ಮಾಡೋ ಟೈಮ್ನಲ್ಲಿ ಅವರು ಒ ಟಿ ಪಿ ಹೇಳ್ದಲೆ ಅಥವಾ ಏನೋ ಒಂದು ಕಾರಣಾಂತರದಿಂದ ಆ ಮನೆಯಲ್ಲಿ ಐದು ಜನ ಇರ್ತಾರೆ, ನಾವು ನಾಲ್ಕೇ ಜನಕ್ಕೆ ಮಾಡಿದರೆ, ಸಮೀಕ್ಷೆ ಮಾಡಿದರೆ ಆ ಬಿಟ್ಟು ಹೋದ ವ್ಯಕ್ತಿಯನ್ನು ಸಹ ನಾವು ಅದೇ ಕುಟುಂಬಕ್ಕೆ ಸೇರಿಸ್ಕೋಬಹುದು. ಹೇಗೆ ಅನ್ನೋದು ನೋಡೋಣ. ಅಪ್ಡೇಟ್ ಕಂಪ್ಲೀಟೆಡ್ ಸರ್ವೆ ಅಂತ ಕೇಳ್ತಾ ಇದೆ. ನೆಕ್ಸ್ಟು ಕೊಟ್ಟಾದ್ಮೇಲೆ ಸೆಲೆಕ್ಟ್ I D type ಅಂತ ಕೇಳ್ತಾ ಇದೆ. ಸೆಲೆಕ್ಟ್ I D ಟೈಪ್ನ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಕುಟುಂಬದ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆ, application I D, ration card ಈ ಮೂರನ್ನು ಕೇಳ್ತಾ ಇದೆ. ಒಂದು ತಿಳ್ಕೊಳ್ಳಿ, ನಾವು ಕುಟುಂಬದ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆ ಹಾಕಬೇಕು ಅಂತ ಹೇಳಿದರೆ ಸಮೀಕ್ಷೆ ಆ ಮನೆಯಲ್ಲಿ ನಡೆಯುವಾಗ ಕುಟುಂಬ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆ ಯಾವ್ದು ಹಾಕಿದ್ವಿ ಅದೇ ಫೋನ್ ಹಾಕಬೇಕು. ಅಪ್ಲಿಕೇಶನ್ I D ಅಂತ ಹೇಳಿದರೆ ಸರ್ವೆ ಮುಗಿದ ಮೇಲೆ ಲಾಸ್ಟಿಗೆ ಬರುತ್ತಲ್ಲ ಅದು. ರೇಷನ್ ಕಾರ್ಡ್ ಹಾಕಿದರೆ ಎಲ್ಲದಕ್ಕೂ ಬೆಸ್ಟು. ನಾನೀಗ ಯಾವ್ದು ಹಾಕ್ತಾ ಇದ್ದೀನಿ ಅಂತ ಹೇಳಿದರೆ ಅಪ್ಲಿಕೇಶನ್ I D ಹಾಕ್ತಾ ಇದ್ದೀನಿ. Tap here to update this survey, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ತೋರಿಸ್ತಾ ಇದೆ. ಇದ್ರ ಜೊತೆ ಸದಸ್ಯರನ್ನ ಆ್ಯಡ್ ಮಾಡಬೇಕು ಅಂತ ಹೇಳಿದರೆ ಆ ಮಕ್ಕಳದಾದರೆ do you have Aadhaar card, Aadhaar card ಇಲ್ಲ ಅಂತ ಹೇಳಿದರೆ ನೋ ಕೊಡಿ. ಡೇಟ್ ಆಫ್ ಬರ್ತನ್ನ ಕೊಡಿ. ಡೇಟ್ ಆಫ್ ಬರ್ತ್ನ ಕೊಟ್ಟಾದ್ಮೇಲೆ ಮತ್ತೆ ನೇಮು ಮತ್ತು ಜೆಂಡರ್ ಅಷ್ಟೇ ಕೇಳುತ್ತೆ. ಅದನ್ನು ಸಬ್ಮಿಟ್ ಕೊಟ್ಟಾದ್ಮೇಲೆ ಆ್ಯಸ್ ಯೂಶುವಲ್ ಮೊದಲಿನ ಹಾಗೆ ಸರ್ವೆ ಕ್ವಶನ್ಸ್ಗಳು ಬರುತ್ತೆ.
ನೆಕ್ಸ್ಟು ಮನೆಯಲ್ಲಿ ಯಾರಾದರೂ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದರೆ ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಆಧಾರ್ ಕಾರ್ಡ್ ಇದೆ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿ ಕೊಟ್ಬಿಟ್ಟು ಮತ್ತೆ ಮೊದಲು ಹೇಗೆ ಸಮೀಕ್ಷೆ ಮಾಡುವಂತಹ ಪ್ರಶ್ನಾವಳಿಗಳು ಬರುತ್ತೆ, ಆ ಕ್ವಶನ್ಸ್ನ ಫಿಲ್ ಮಾಡ್ತಾ ಹೋದರೆ ಸಮೀಕ್ಷೆ ಕಂಪ್ಲೀಟ್ ಆಗ.